ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಯಲ್ಲಿ ಸ್ಕೌಟ್ ಶಿಕ್ಷಣ ಪ್ರಮುಖ ಪಾತ್ರ ವಹಿಸಿದೆ. ಅದರಲ್ಲೂ ರಾಜ್ಯ ಪುರಸ್ಕಾರ ತುಂಬಾ ಮಹತ್ವದಾಗಿದೆ ಎಂದು ರೋಟರಿ ಜಿಲ್ಲೆಯ 31-882ರ ನಿಯೋಜಿತ ಜಿಲ್ಲಾ ಗವರ್ನರ್ ವಸಂತ ಹೋಬಳಿದಾರ್ ಹೇಳಿದರು. ಇಂದು ನಗರದ ಸ್ಕೌಟ್ ಭವನ ಆವರಣದಲ್ಲಿ ಜಿಲ್ಲಾ ಸಂಸ್ಥೆ ವತಿಯಿಂದ ಹಮ್ಮಿಕೊಳ್ಳಲಾದ 2 ದಿನದ 2024-25ನೇ ಸಾಲಿನ ಸ್ಕೌಟ್ ಗೈಡ್ಸ್ ರೋವರ್ಸ್ ರೇಂಜರ್ಸ್ ರಾಜ್ಯ ಪುರಸ್ಕಾರ 2 ದಿನದ ಪೂರ್ವಸಿದ್ಧತಾ ಪರೀಕ್ಷೆ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾರ್ಥಿಗಳಲ್ಲಿ ಶಿಸ್ತು, ಜೀವನ ಕೌಶಲ್ಯ, ಸಂವಹನ ಕಲೆ, ವ್ಯಕ್ತಿತ್ವ ವಿಕಸನ, ಆಧ್ಯಾತ್ಮಿಕ ಮತ್ತು ಬೌದ್ಧಿಕ ಮತ್ತು ದೈಹಿಕ ಬೆಳವಣಿಗೆಗೆ ತುಂಬಾ ಪೂರಕವಾಗಿದೆ ಎಂದು ನುಡಿದರು. ಇನ್ನು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ಜೊತೆಗೆ ಇಂತಹ ಸ್ಕೌಟ್ ಶಿಕ್ಷಣ ತುಂಬಾ ಅಗತ್ಯವಾಗಿದೆ. ಅದರಲ್ಲೂ ಶಿವಮೊಗ್ಗ ಜಿಲ್ಲಾ ಸಂಸ್ಥೆಯವರು ತುಂಬಾ ವ್ಯವಸ್ಥಿತವಾಗಿ ಕ್ರಿಯಾಶೀಲರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಎಂದು ಅಭಿನಂದಿಸಿದರು. ಇನ್ನು ಸಮಾರಂಭದ ಅಧ್ಯಕ್ಷತೆಯನ್ನ ಜಿಲ್ಲಾ ಪ್ರಧಾನ ಆಯುಕ್ತರಾದ ಶಕುಂತಲ ಚಂದ್ರಶೇಖರ್ ಮಾತನಾಡಿದರು. ಈ ಒಂದು ರಾಜ್ಯ ಪುರಸ್ಕಾರ ವಿದ್ಯಾರ್ಥಿಗಳ ಜೀವನದಲ್ಲಿ ಒಂದು ಪ್ರಮುಖ ಘಟ್ಟ. ಇದರಲ್ಲಿ ತರಬೇತಿ ಪಡೆದು ರಾಷ್ಟ್ರಪತಿ ಅವಾರ್ಡ್ ಅದಕ್ಕೂ ಸಹ ಭಾಗವಹಿಸಬಹುದಾಗಿದೆ ಅಂತ ಹೇಳಿದರು.
ವಹಿಸಿರುವಂತಹ ಶ್ರೀಯುತ ರಾಜೇಶ್ ಅವರೇ ಹಾಗೂ ಶ್ರೀಯುತ ಶಿವಶಂಕರ್. ಶಿಬಿರ ಏನಿದೆ, ಈ ಶಿಬಿರವನ್ನು ಉದ್ಘಾಟನೆ ಮಾಡಿ ನಮ್ಮ ಮುಖ್ಯ ಅತಿಥಿಗಳಾಗಿ ಬಂದು ಉದ್ಘಾಟನೆ ಮಾಡಿ ನಿಮ್ಗೆ ಎರಡು ಹಿತವಚನಗಳನ್ನು ಹೇಳಿದಂಥ ಶ್ರೀಯುತ ವಸಂತ್ ಹೋಬ್ಳಿಕರ್ ಅವರೇ ಹಾಗೂ ಈ ಒಂದು ಶಿಬಿರದ ನಾಯಕತ್ವವನ್ನು ವಹಿಸಿರುವಂಥ ಶ್ರೀಯುತ ರಾಜೇಶ್ ಅವರೇ ಹಾಗೂ ಶ್ರೀಯುತ ಶಿವಶಂಕರ್ ಅವರೇ, ಅವರಿಗೆ ಸಾಥ್ ಕೊಡ್ತಾ ಎಲ್ಲ ನಮ್ಮ ಜಿಲ್ಲೆಯ ರಿಸೋರ್ಸ್ ಪರ್ಸನ್ಸ್ ಅಂದರೆ ತರಬೇತುದಾರರು ಅಂತ ಏನು ಹೇಳ್ತೀವಿ, ಎಲ್ಲ ವೇದಿಕೆ ಮೇಲಿರುವಂಥ ಎಲ್ಲ ತರಬೇತುದಾರರು ಹಾಗೂ ಇದೀಗ ತಾನೇ ನಮ್ಮ ಜಿಲ್ಲೆಗೆ ಡೆಪ್ಯೂಟಿ
ಹಾಗೆ.
ಶ್ರೀಯುತ PGR Scindia sir ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಪ್ರಭಾರಿ ಸಹಾಯಕ ರಾಜ್ಯ ಸಂಘಟನಾ ಆಯುಕ್ತರಾಗಿ ನಿಯುಕ್ತಗೊಂಡು ಈಗ ಪ್ರಸ್ತುತ ಶಿವಮೊಗ್ಗ ಮತ್ತು ಉಡುಪಿ ಜಿಲ್ಲೆಗೆ ಎರಡು ಕಡೆಗೂ ಅವರು ಕಾರ್ಯವನ್ನು ನಿಭಾಯಿಸ್ತಾ ಇದ್ದಾರೆ. ಶ್ರೀಮತಿ ಸುಮನ್ ಶೇಖರ್ ಮೇಡಮ್ ಅವರು, ಅವರ ನೇತೃತ್ವದ ಫಸ್ಟ್ ಮಕ್ಕಳ ಚಟುವಟಿಕೆ ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇರೋದು. ಸೊ ಅವರ ಒಂದು ಮಾರ್ಗದರ್ಶನ, ಅವರು ಈ ರಾಜ್ಯ ಪುರಸ್ಕಾರ ಶಿಬಿರದ ಬಗ್ಗೆ ತಮಗೆ ತಿಳಿಸ್ಕೊಡ್ತಾ ಇದ್ದಾರೆ. Madam please.
Salute. जैसे झंडा गीत शुरू।
ज्योति जगाना, बहादुर प्रेम की गंगा, दिलों में प्रेम का सागर, हमें आपस में मिलकर प्रभु लेना। हमारे धर्म हो सेवा, हमारा कर्म हो सेवा, सदा ईमान हो सेवा, सेवक बना देना। वतन के वास्ते जीना, वतन के वास्ते मरना।